ನಮಸ್ತೆ. ಓದ್ತಾ ಇರುವಂತಹ ಪುಸ್ತಕದ ಹೆಸರು ಮನಸ್ಸೇ ಮನಸ್ಸೇ thank you, ಮನಸ್ಥಿತಿ ಬದಲಾದರೆ ಪರಿಸ್ಥಿತಿ ಬದಲಾಗುತ್ತೆ. ಬರೆದಿರೋದು Geervani ಅವರು. ಬನ್ನಿ, ಸೇಮ್ ಚಾಪ್ಟರಿಂದ ನಮ್ಮ ಮುಂದಿನ ಸತ್ಯ ಯಾವುದು ನೋಡೋಣ. ಹಾಗಲಕಾಯಿ ಅಂತ ಹದಿಮೂರು ಸತ್ಯಗಳು ಅನ್ನೋ ಚಾಪ್ಟರಿಂದ ನಮ್ಮ ಏಳನೇ ಸತ್ಯದ ಬಗ್ಗೆ ನಾವು ತಿಳ್ಕೊಳ್ತಾ ಇದ್ದೀವಿ. ಸೊ ಸತ್ಯದ ಹೆಸರು ಏನು, ಏನದ್ರ ಬಗ್ಗೆ ಹೇಳ್ತಾ ಇದ್ದಾರೆ ಅಂದರೆ ತುಂಬ ಇಂಪಾರ್ಟೆಂಟ್ ಇದನ್ನು ತಿಳ್ಕೊಳ್ಳೋದು. ನಮಗಿಂತ ಹೆಚ್ಚು ಇರುವವರು ಇದ್ದೇ ಇರುತ್ತಾರೆ. ಇದನ್ನು ಆಕ್ಸೆಪ್ಟ್ ಮಾಡಲೇಬೇಕು, ಇಲ್ಲಾಂದರೆ ಅಹಂಕಾರದ ಒಂದು ಭ್ರಮೆಗೆ ಹೋಗ್ಬಿಡ್ತೀವಿ, ಆಯಿತಾ? ತುಂಬ ಜನ ಬುದ್ಧಿ ಹೇಳೋದ್ರಲ್ಲಿ ಸಿಕ್ಕಾಪಟ್ಟೆ ಬುದ್ಧಿ ಹೇಳೋದ್ರಲ್ಲಿ ತಪ್ಪು ಹುಡ್ಕೋದ್ರಲ್ಲಿ ಸಿಕ್ಕಾಪಟ್ಟೆ ಫಾಸ್ಟ್ ಇರ್ತಾರೆ. ಅವ್ರ ಲೈಫಲ್ಲಿ ಎಷ್ಟೊಂದು ಅಪ್ಡೇಟ್ ಆಗೋದಿರುತ್ತೆ, ಅದ್ರ ಬಗ್ಗೆ ಯೋಚನೆನೇ ಮಾಡಿರಲ್ಲ. ಹಾಗೆ ಅವ್ರು ಏನು ಕಲ್ತಿರ್ತಾರೆ ಅದೇ ಫೈನಲ್ ಅನ್ನೋ ಭ್ರಮೆಯಲ್ಲಿರ್ತಾರೆ. ಸೊ ಎಷ್ಟು ಜನನ ನಾನು ನೋಡ್ತಾ ಇರ್ತೀನಿ, ನಮ್ಮ ಫೀಲ್ಡಲ್ಲೇ ನೋಡ್ತಾ ಇರ್ತೀನಿ ಅಂದರೆ ಇನ್ನೂ ಎಷ್ಟೊಂದು ವಿಷಯ ಇದೆಯಲ್ಲ, ಯಾಕೆ ಇವ್ರು ಇಷ್ಟಕ್ಕೆ ಸ್ಟಕ್ ಆಗಿದ್ದಾರೆ ಅನಿಸುತ್ತೆ. Because fix ಆಗಿಬಿಟ್ಟಿರ್ತಾರೆ ನಮಗಿಂತ ಜಾಸ್ತಿ ತಿಳ್ಕೊಂಡಿಲ್ಲ ಅಂತ. ಬಟ್ ಸತ್ಯ ಏನು ಅಂದರೆ ನಮಗಿಂತ ಹೆಚ್ಚು ಇರೋರು ಇದ್ದೇ ಇರ್ತಾರೆ. ಈ ಭೂಮಿ ಮೇಲೆ ಒಂದಕ್ಕಿಂತ ಒಂದು ಗುಡ್ಡ ಎತ್ತರವಾಗಿದೆ. ಎಷ್ಟೇ ಎತ್ತರದ ಗುಡ್ಡ ಎಂದರೂ ಅದಕ್ಕಿಂತ ಇನ್ನೊಂದು ಎತ್ತರದ ಗುಡ್ಡ ಇದ್ದೇ ಇದೆ. ಗುಡ್ಡ ಅಂದರೆ ಬೆಟ್ಟ, ಬೆಟ್ಟ ಗುಡ್ಡ. ಎಲ್ಲೋ ಅಂಬಾನಿ ಥರದವರು ಮೌಂಟ್ ಎವರೆಸ್ಟ್ ಥರ ಇರ್ತಾರೆ. ಓಕೆ, ನಿಮ್ಮ ಹತ್ರ ಎಷ್ಟು ಇದೆ ಎನ್ನುವುದಕ್ಕಿಂತ ಅದನ್ನು ಪಡೆಯೋದಕ್ಕೆ ನೀವೆಷ್ಟು ಉತ್ಸಾಹದಿಂದ ಇದ್ದೀರಾ ಎನ್ನುವುದು ಮುಖ್ಯ. ನಿಮ್ಮ ಹತ್ರ ಎಷ್ಟಿದೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಅದನ್ನು ನೀವೆಷ್ಟು ಅನುಭವಿಸ್ತಿದ್ದೀರಾ, ಅದನ್ನು ಪಡೆಯೋಕ್ಕೆ ನೀವೆಷ್ಟು ಏನು ಉತ್ಸಾಹದಿಂದ ಇದ್ದೀರಾ ಅನ್ನೋದು ಮುಖ್ಯ. ಕಾರಣ ಉತ್ಸಾಹ ತುಡಿತ ಇರುವವರಿಗೆ ಮಾತ್ರ ಜೀವನ. ಯಾರಿಗೆ ಜೀವನದಲ್ಲಿ ಯಾವಾಗಲೂ ಉತ್ಸಾಹ ಇರುತ್ತೆ, ಯಾರಿಗೆ ಏನಾದರೂ ಒಂದು ಲೈಫಲ್ಲಿ ಮಾಡ್ತಿರ್ಬೇಕು ಅನ್ನೋ ತುಡಿತ, ಕ್ಯೂರಿಯಾಸ್ ಇರುತ್ತೆ, ಅವ್ರಿಗೆ ನಿಜವಾಗ್ಲೂ ಜೀವನ.
ಪ ಪಡೆಯಬೇಕೆಂಬ ಆಸೆ ಇರುವವರಿಗೆ ಉತ್ಸಾಹವೂ ಇರುತ್ತೆ. ಏನಾದರೂ ಒಂದು ಮಾಡಬೇಕು ಲೈಫಲ್ಲಿ ಅನ್ನೋರಿಗೆ ಯಾವಾಗಲೂ ಅವರು ಜೋಶಲ್ಲಿರ್ತಾರೆ. ಓಕೆ, ಹೇ ಸಾಕ್ಬಿಡು ಅನ್ನೋರಿಗೆ ತೃಪ್ತಿಯಿಂದ ಇದ್ದರೆ ಓಕೆ ಅಂತ ಅನ್ಕೋತಾರೆ, ಬಟ್ ಆ ತೃಪ್ತಿನೂ ಇರಲ್ಲ ಅವ್ರಿಗೆ. ಜಿಗುಪ್ಸೆಯಿಂದ ಸಾಕ್ಬಿಡು ಅಂದರೆ ಅಲ್ಲಿಗೆ ಜೀವನ ಸಪ್ಪೆ ಸಪ್ಪೆ ಅಂತ. ಸಿ, ಅದಕ್ಕೆ ಉತ್ಸಾಹದಿಂದ ಇರಬೇಕು ಅಂತ ಹೇಳೋದು. ಆ್ಯಂಡ್ ನಿಜವಾಗ್ಲೂ ನನ್ನ ಲೈಫಲ್ಲಿ ಒಂದು ಹಂತಕ್ಕೆ ಬಂದಮೇಲೆ ಇದನ್ನು ಕಳ್ಕೊಂಡೇ ಬಿಟ್ಟಿದ್ದೆ ನಾನು. ಉತ್ಸಾಹ ಅನ್ನೋದು ಲೈಫಲ್ಲಿ ಇರಲೇ ಇಲ್ಲ, ಒಂಥರ ಉತ್ಸಾಹ ಇಲ್ಲ. ಯಾಕೆ ಉತ್ಸಾಹ ಇಲ್ಲ ಅಂದರೆ ಮತ್ತೆ ಪ್ರಪಂಚನ ದೂರ್ತಾ ಇದ್ದೆ, ನನಗೆ ಪ್ರೋತ್ಸಾಹ ಇಲ್ಲ ಅಂತ. ಸೊ ಬಟ್ ಅರ್ಥ ಆಯಿತು, ನಮ್ಮೊಳಗಡೆ ಉತ್ಸಾಹ ಇದ್ದಾಗ ಇಡೀ ಬ್ರಹ್ಮಾಂಡನೇ ನಮಗೆ ಪ್ರೋತ್ಸಾಹ ಕೊಡುತ್ತೆ. ಫಸ್ಟು ನೀವು ಚೆಕ್ ಮಾಡ್ಕೊಳ್ಳಿ, ನೀವು ಕಲಿಯೋದಕ್ಕೆ, ನಿಮ್ಮ ಜೀವನದ ಬಗ್ಗೆ, ವಿಷಯಗಳ ಬಗ್ಗೆ, ಜೀವಿಸೋದ್ರ ಬಗ್ಗೆ, ಒಂದೊಂದು ಊಟ ತಿನ್ನೋದಾಗಿರ್ಬೋದು, ಒಂದು ಮೂವಿ ನೋಡ್ತೀರಾಗಿರ್ಬೋದು. ಸಿ, ನನಗೆ ನನ್ನ ಫ್ರೆಂಡ್ಸ್ ಯಾರಾದರೂ ಬಂದರೆ, ರೀಸೆಂಟಾಗಿ ಮೂವಿಗೆ ಹೋಗಿದ್ವಿ, ಸು ಫ್ರಮ್ ಸೋ ಮೂವಿಗೆ ರೀಸೆಂಟಾಗಿ ಹೋಗಿದ್ದಾಗ ನನ್ನ ಫ್ರೆಂಡ್ಸ್ ಕೆಲವರಿದ್ದರು. ನಾನು ನಾರ್ಮಲಿ ಹೇಳ್ಬೇಕಾ, ನಮ್ಮ ಅಮ್ಮನೂ ಕೂತಿದ್ರು, ತುಂಬ ನಗ್ತಿದ್ದೆ, ಜೋರಾಗಿ ಚಪ್ಪಾಳೆ ಹೊಡಿತಿದ್ದೆ, ವಿಸಿಲ್ ಹೊಡಿಯೋದು ನಾನು ಎಲ್ಲ ಮಾಡ್ತೀನಿ ಇದರಲ್ಲಿ, ಜೋರಾಗಿ ಎದ್ದೆದ್ದು ವಿಸಿಲ್ ಹೊಡಿಯೋದು, ನನ್ನ ಮಗನಿಗೂ ಎಬ್ಸಿ ಎಬ್ಸಿ ಜೋರಾಗಿ ಕಿರ್ಚು ಅಂತ ಹೇಳಿ ಎಲ್ಲ ಮಾಡೋದು ಮಾಡ್ತಾ ಇರ್ತೀನಿ. ಸೊ ನಮ್ಮಮ್ಮ, ಏ ಸುಮ್ಮನೆ ಕೂತ್ಕೋ ಸುಮ್ಮನೆ ಕೂತ್ಕೋ, ನಾನು ಏ ಸುಮ್ಮನೆ ಇರಮ್ಮ ಅಂತ ಮಾಡ್ತಿದ್ದೆ. ಅವಾಗ ನಮ್ಮಮ್ಮ ಹೇಳ್ತಿದ್ರು, ಅಲ್ಲ ನೀನು ಈ ಥರ ಎಲ್ಲ ಮಾತಾಡ್ತೀಯ, ಹಿಂಗೆಲ್ಲ ಇರ್ತೀಯಾ, ನೀನು ಹಿಂಗೆಲ್ಲ ಹಿಂಗೆಲ್ಲ ಇರ್ಬೋದಾ, ಇಷ್ಟು ಜೋರಾಗಿ ನಗ್ತೀಯಾ ಅಂತೆಲ್ಲ ಅಂತಿದ್ರು. ಅಯ್ಯೋ, ಮೂವಿ ನೋಡಬೇಕಾದ್ರೆ ನಾನು ಪ್ರೇಕ್ಷಕ ಅಷ್ಟೇ, ನಾನು ಆ ಮೂವಿಯನ್ನು ಎಂಜಾಯ್ ಮಾಡ್ತಾಯಿದ್ದೀನಿ, ಇನ್ನೇನೂ ನನ್ನ ತಲೆಯಲ್ಲಿಲ್ಲ, ನಾನು ಅದು ನಾನು ಇದು ಅಂತ ಅಷ್ಟೇ. ನಾನು ನನ್ನ ಮನಸ್ಸಿಂದ ಎಂಜಾಯ್ ಮಾಡ್ತಾಯಿದ್ದೀನಿ. ನಾನು ಧ್ಯಾನ ಮಾಡಬೇಕಾದ್ರೆ ಮನಸ್ಸಿಂದ ಧ್ಯಾನ ಮಾಡ್ತೀನಿ, ಪೂಜೆ ಮಾಡಬೇಕಾದ್ರೆ ಮನಸ್ಸಿಂದ ಪೂಜೆ ಮಾಡ್ತೀನಿ. ನೀವು ಯಾವ ಕೆಲಸ ಮಾಡ್ತಿದ್ದೀರಾ ಆ ಕೆಲಸ ಮಾಡಬೇಕಾದ್ರೆ ಉತ್ಸಾಹದಿಂದ ಮಾಡಿ. ನೀವು ಕಸ ಗುಡಿಸ್ಬೇಕಾದ್ರೂ ಎಂಜಾಯ್ ಮಾಡ್ತಾ ಗುಡಿಸಿ, ನೆಲ ಒರೆಸ್ಬೇಕಾದ್ರೆ ಎಂಜಾಯ್ ಮಾಡ್ತಾ ಉತ್ಸಾಹದಿಂದ ಮಾಡಿ. ಏನಾದರೂ ಕಲಿಯೋಕ್ಕೆ ಹೋಗ್ತೀರಾ, ಉತ್ಸಾಹದಿಂದ ಮಾಡಿ. ಗಾಡಿ ಓಡಿಸ್ತೀರಾ, ಟ್ರಾಫಿಕ್ ತುಂಬ ಇದೆಯಾ, ಎಂಜಾಯ್ ಮಾಡಿ, ಇನ್ನೇನು ಮಾಡ್ಬೋದು ಅಂತ. ಸೊ ಯಾವಾಗ ನಿಮ್ಮ ಲೈಫ್ನ ನೀವು ಉತ್ಸಾಹದಿಂದ ಇಟ್ಕೊಳ್ತೀರಾ, ಆಗ ನಿಜವಾಗ್ಲೂ ಇಡೀ ಪ್ರಪಂಚ ನಿಮಗೆ ಸಾಕಷ್ಟು ಸಹಕಾರನ ಕೊಡುತ್ತೆ. ಹಾಗಾಗಿ ಯಾರು ಉತ್ಸಾಹದಿಂದ ಇರ್ತಾರೆ, ಯಾರಲ್ಲಿ ತುಡಿತಾ ಇರುತ್ತೆ, ಯಾರಲ್ಲಿ ಯಾವಾಗಲೂ ಕೂಡ ಕ್ಯೂರಿಯಾಸಿಟಿ ಇರುತ್ತೆ, ಅವರು ಜೀವಂತವಾಗಿರ್ತಾರೆ, ಅವ್ರ ಜೀವನನ ಜೀವಿಸ್ತಾರೆ. ಯಾರು ಏ ಬಿಡು ಸಾಕು, ನನಗೆಲ್ಲ ಗೊತ್ತು, ನಾನೆಲ್ಲ ಕಲ್ತಿದ್ದೀನಿ, ನಾನು ಅದು ಮಾಡಿದ್ದೀನಿ ಇದು ಮಾಡಿದ್ದೀನಿ ಅಂತ ಅಂದ್ಕೊಳ್ಳೋರು, ಅವ್ರ ಜೀವನ ಯಾವಾಗಲೂ ಸಪ್ಪೆ ಸಪ್ಪೆ ಆಗಿರುತ್ತೆ, ಎಲ್ಲ ಇದ್ರೂ ಸಹ ಅಂತ. ಇದು ಕಹಿ ಸತ್ಯ ತಾನೆ, ಇದನ್ನು ಅರ್ಥ ಮಾಡ್ಕೋಬೇಕು ನಾವು. ಇನ್ನೊಂದೇನೆಂದರೆ, ಹಿಂದಿನದನ್ನು ಬದಲಾಯಿಸೋಕ್ಕಾಗಲ್ಲ. ಅಫ್ಕೋರ್ಸ್ ಇದು ಸತ್ಯ. ಹಿಂದೆ ಪಾಸ್ಟ್ಗೆ ಹೋಗಿ ನಾವು ಏನನ್ನೂ ಬದಲಾಯಿಸೋಕ್ಕಾಗಲ್ಲ. ಅದು ಹೇಗೆ? ನಾವೆಲ್ಲ ಹೇಗೆ ಅಂದರೆ ಆಗಿ ಹೋಗಿದ್ದರ ಬಗ್ಗೆ ಹಲು ಏನು ಹಲುಬುತ್ತಾ ಇರುತ್ತೇವೆ, ಆಗೋಗಿರೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ತೀವಿ. ಹಳೆ ದಿನಗಳ ಬಗ್ಗೆ ಮಾತಾಡ್ತಾ ಇರೋರು, ಹಳೆ ಕಷ್ಟಗಳ ಬಗ್ಗೆ ಹಂಚಿಕೊಳ್ಳಲು ನಮಗೆಲ್ಲ ಬಹಳ ಇಷ್ಟ, ಕರೆಕ್ಟಾ?
ನಾವೆಷ್ಟು ಕಷ್ಟಪಟ್ಟಿದ್ದೀವಿ ಅಂತ ನಾನು ಮೊದಲನೇ ಪಾಡ್ಕ್ಯಾಸ್ಟಲ್ಲಿ ಆರ್ ಜೆ ರಾಜೇಶ್ ಅವ್ರ ವಿಡಿಯೋದಲ್ಲಿ ಹೇಳಿದ್ದೆ. ನಮಗೆಲ್ಲ ಏನಂದರೆ ಸಕ್ಸಸ್ ಆಗೋದು ಒಂದು, ನಾವೆಷ್ಟು ಕಷ್ಟಪಟ್ಕೊಂಡಿದ್ದೀವಿ ಅಂತ ಹೇಳೋಕ್ಕೇನೋ ಒಂದು ಖುಷಿ ನಮಗೆ ಅಂತ. ಓಕೆ, ಸೊ ಅದು ಎಲ್ಲರಿಗೂ ಅದೊಂದೇನೋ ಖುಷಿ, ಅದು ಹ್ಯೂಮನ್ ಸೈಕಾಲಜಿ. ಅದು ಅದನ್ನೇ ಹೇಳುತ್ತಾ ಗೋಳು ತೋಡಿಕೊಳ್ಳುವವರು ಇದ್ದಾರೆ. ಆದರೆ ಏನು ಉಪಯೋಗ ಅದರಿಂದ? ಪಾಸ್ಟ್ is over, ಮುಗ್ದೋಗಿದೆ ಅದು, ಮುಗಿದು ಹೋದ ದಿನಗಳು. ನಿನ್ನೆ ಅಷ್ಟೇ ಆಗಿದ್ದರೂ ಅದು ಹಳೇದೆ, ನಿನ್ನೆ ಆಗಿದ್ದರೂ ಕೂಡ ಅದು ಹಳೇದೆ. ಆದ್ದರಿಂದ ರದ್ದಿಯಾಗುವುದು ನ್ಯೂಸ್ ಪೇಪರ್ ಅಷ್ಟೇ ಅಲ್ಲ, ನಿನ್ನೆಗಳು ನಿನ್ನೆಗಳೂ ರದ್ದಿಯ ರದ್ದಿಯೇ. ಓಕೆ, ನ್ಯೂಸ್ ಪೇಪರ್ ರದ್ದಿಯನ್ನು ಖರೀದಿಸುವವರಿದ್ದಾರಾ? ಅಂದರೆ ನಿನ್ನೆ ನ್ಯೂಸ್ ಪೇಪರ್ನ ಖರೀದಿಸೋರಿದ್ದೀವಾ ನಾವು? ಇಲ್ಲ, ನಾವು ತೊಗೊಂಡು ಓದಲ್ಲ. ಆದರೆ ನಮ್ಮ ನೆನ್ನೆಗಳು ಏನು ಹಳಹಳಿಕೆಯಷ್ಟೇ, ನಮ್ಮ ನೆನ್ನೆಗಳು ಆಗೋಗ್ಬಿಟ್ಟಿದೆ, ಅದನ್ನು ಮಾತ್ರ ನಾವು ಪದೇ ಪದೇ ರಿಪೀಟೆಡ್ಲಿ ಓದಬಾರ್ದು. ನೆನ್ನೆಗಳನ್ನು ಬದಲಾಯಿಸಲು ಸಾಧ್ಯವಿಲ್ಲ, ಆದರೆ ಅದಕ್ಕೆ ಹೇಗೆ ಪ್ರತಿಕ್ರಿಯಿಸಬಹುದು ಎಂಬುದು ನಮ್ಮ ಕೈಯಲ್ಲೇ ಇದೆ. ಹೀಗಾಗಿ ಕಷ್ಟಗಳ ಬಗ್ಗೆ ಮಾತಾಡಬೇಡಿ, ಮಾತಾಡಿ ಮಾತಾಡಿಯೇ ಇನ್ನಷ್ಟು ಅಂಥದ್ದೇ ಘಟನೆಗಳನ್ನು ಆಕರ್ಷಿಸುತ್ತೀರಿ, ಹುಷಾರಂತ ಹೇಳ್ತಿದ್ದಾರೆ. ಸೊ ಪಾಸ್ಟ್ ಆಗೋಗಿದೆ. ನಾನು ಸಿ ನನ್ನ ಪ್ರಕಾರ ನಾನು ಅವತ್ತು ಎಷ್ಟೊಂದು ಸಾಧನೆ ಮಾಡಿದ್ದೆ ಗೊತ್ತಾ ಅಂತ ಅಲ್ಲೇ ಇದ್ದರೆ ಇವತ್ತಿನ ಸಾಧನೆನ ಮಾಡೋಕ್ಕೆ ಆಗಲ್ಲ. ನಾನು ಅವತ್ತೆಷ್ಟು ಕಲ್ತಿದ್ದೆ ಗೊತ್ತಾ ಅಂದರೆ ಇವತ್ತು ಕಲಿಯೋಕ್ಕಾಗಲ್ಲ. ನಾನು ಅವಾಗ ಎಷ್ಟು ಕಷ್ಟಪಟ್ಟಿದ್ದೆ ಗೊತ್ತಾ ಅಂದರೆ ಆಯಿತು, ಆವಾಗ ಪಟ್ಟಿದ್ಯಾ, ಈಗೇನು ಅದರಿಂದ, ಕರೆಕ್ಟ್ ಅಲ್ವಾ? ಸೊ ಯಾವಾಗಲೂ ಕೂಡ ನಮಗಾಗಿರೋ ನೆಗೆಟಿವ್ಸ್ ಬಗ್ಗೆ ಮಾತಾಡಿಕೊಂಡು ನಮ್ಮ ಟೈಮ್ನ ವೇಸ್ಟ್ ಮಾಡ್ಕೊಳ್ತಾ ಮತ್ತೆ ಅದೇ ಲೈಫ್ನ ಅಟ್ರ್ಯಾಕ್ಟ್ ಮಾಡ್ತಾ ಇರ್ತೀವಿ. ಅಥವಾ ಆಗೋಗಿರುವಂಥ ಯಾವುದೋ ಒಳ್ಳೆಯದನ್ನೇ ರಿಪೀಟೆಡ್ಲಿ ಹೇಳ್ತಾ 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 ಅದೇ ಭ್ರಮೆಯಲ್ಲಿ ಬದುಕ್ತಾ ಇರ್ತೀವಿ. ಈ ಎರಡರ ಮಧ್ಯೆ ಸೂಕ್ಷ್ಮತೆಯಿಂದ ಯೋಚನೆ ಮಾಡಬೇಕು. ಪಾಸ್ಟ್ is over, ಹಳೇದು ಆಗೋಗಿದೆ, ಈ ಕ್ಷಣ ನಾವು ಹೇಗೆ ಬದುಕ್ತಾ ಇದ್ದೀವಿ ಅನ್ನೋದೇ ನಮ್ಮ ಮುಂದಿನ ಭವಿಷ್ಯ ಆಗುತ್ತೆ. ಅದಕ್ಕೆ ಪಾಸ್ಟ್ ಆ್ಯಂಡ್ ಫ್ಯೂಚರ್ ಮಧ್ಯದಲ್ಲಿರೋ ಪ್ರೆಸೆಂಟ್ ಮೇಲೆ ತುಂಬ ಕಾನ್ಸಂಟ್ರೇಟ್ ಮಾಡಬೇಕು. ನೀವು ಪ್ರೆಸೆಂಟಲ್ಲಿ ಸಂಪಾದನೆ ಮಾಡೋ ಜ್ಞಾನ, ಜೀವಿಸೋ ರೀತಿ, ಅಳವಡಿಸ್ಕೊಳ್ಳೋದು ಎಲ್ಲವೂ ಕೂಡ ನಿಮ್ಮ ಭವಿಷ್ಯನ ನಿರ್ಧಾರ ಮಾಡುತ್ತೆ. ಅದೇ ರೀತಿ ಹಿಂದಕ್ಕೆ ಹೋಗಿ ಬದಲಾಯಿಸೋಕ್ಕಾಗಲ್ಲ, ಆದರೆ ಹಿಂದಕ್ಕೆ ಹೋಗ್ತೀರಾ ನೀವು ಅಂದರೆ ನಿಮ್ಮ ಕೆಲವೊಂದು ಹಳೆಯ ಕಹಿ ನೆನಪುಗಳನ್ನು ಕ್ಯೂರ್ ಮಾರ್ ಮಾಡ್ಕೊಳ್ಳೋಕ್ಕೆ ನೀವು ರಿವರ್ಸ್ ಇಂಜಿನಿಯರಿಂಗ್ ಮಾಡಬಹುದು. ಆದರೆ ಅದು ಅಲ್ಲೇ ಸ್ಟಕ್ ಆಗಬಾರ್ದು ಅಂತ. ಯಾಕಂದರೆ ಏನಕ್ಕೆ ರಿವರ್ಸ್ ಇಂಜಿನಿಯರಿಂಗ್ ಮಾಡೋದು ಅಂದರೆ ಹೋಗ್ಬಿಟ್ಟು ಅದನ್ನು ಹೀಲ್ ಮಾಡ್ಕೊಂಡು ಬನ್ನಿ ವಾಪಸ್ ಅಂತ. ಓಕೆ, ಯಾಕಂದರೆ ಆಲ್ರೆಡಿ ನಾವು ಹಿಂದೆನೇ ಇರ್ತೀವಲ್ವಾ, ಅದಕ್ಕೆ ಒಂಚೂರು ಹಿಂದೆ ಕ ಅಲ್ಲಿಗೆ ಕಳಿಸ್ಬಿಟ್ಟು ಕ್ಲೀನ್ ಮಾಡ್ಕೊಳ್ಳಿ ಅನ್ನೋದು ರಿವರ್ಸ್ ಇಂಜಿನಿಯರಿಂಗ್. ಆದರೆ ಬದಲಾಯಿಸೋಕ್ಕಾಗಲ್ಲ. ಅಲ್ಲಿದೆ ನೋಡಿ, ಅದಕ್ಕೆ ಹೇಗೆ ಪ್ರತಿಕ್ರಿಯಿಸ್ಬೋದು ಅಥವಾ ಜ್ಞಾನ ಸಂಪಾದನೆ ಮಾಡ್ಕೊಂಡು ಹೇಗೆ ಜೀವಿಸ್ಬೋದು ಅಥವಾ ಹಳೆಯಲ್ಲಿ ನಡೆದಿರೋ ಘಟನೆನ ಯಾವ ರೀತಿ ನೋಡ್ಬೋದು ಅನ್ನೋದಷ್ಟೇ ನಮ್ಮ ಕೈಯಲ್ಲಿದೆ ಹೊರತು ಬದಲಾಯಿಸೋಕ್ಕೆ ಆಗಲ್ಲ. ಈಗ ವಾಪ್ ನನಗೆ ಆಕ್ಸಿಡೆಂಟ್ ಆಗಿ ಏನೋ ಕಾಲೇನೋ ಪ್ರಾಬ್ಲಮ್ ಆಗಿದೆ, ಈಗೇನೂ ಮಾಡೋಕ್ಕಾಗಲ್ಲ, ಅದು ಡ್ಯಾಮೇಜ್ ಆಗಿಬಿಟ್ಟಿದೆ, ಏನು ಮಾಡಬಹುದು ನಾನು? ಕ್ಯೂರ್ ಮಾಡ್ಕೋಬೋದು, ಕಾನ್ಸಂಟ್ರೇಟ್ ಮಾಡ್ಬೋದು, ಮುಂದೆ ಹುಷಾರಾಗಿ ಓಡಿಸ್ಬೋದು ಆ್ಯಂಡ್ ನನ್ನ ಕಾಲನ್ನು ಇನ್ನಷ್ಟು ಸ್ಟ್ರೆಂತ್ ಮಾಡ್ಕೋಬೋದು. ಇಷ್ಟೇ ನನ್ನ ಹತ್ರ ಇದೆ, ಹೋಗ್ಬಿಟ್ಟು ಅದೇ ರೋಡಲ್ಲಿ ಮತ್ತೆ ನಿಂತ್ಕೊಂಡು ಅದಾಗಿಲ್ಲ ಅಂತ ಅನ್ನೋಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಹಳೇದು ಆಗೋಗಿದೆ ಅನ್ನೋದು ಗೊತ್ತಿರಲಿ, ಪಾಸ್ಟ್ is over. So ಈ ಮಧ್ಯ ಸೂಕ್ಷ್ಮತೆಗಳ ಬಗ್ಗೆ ನಮಗೆ ಸತ್ಯ ತಿಳಿದಿರಲಿ ಅಂತ ಹೇಳ್ತಿದ್ದಾರೆ. ನಮಗಿಂತ ಹೆಚ್ಚಿರೋರು ಇದ್ದೇ ಇರ್ತಾರೆ, ಇದು ಒಂದು ಸತ್ಯ. ಹಾಗೆ ಹಳೇದನ್ನ ಮತ್ತೆ ಹಿಂದಕ್ಕೆ ಹೋಗಿ ಬದಲಾಯಿಸೋಕ್ಕಾಗಲ್ಲ ಅನ್ನೋದು ಸತ್ಯ. ಸೊ ಇವೆರಡರಿಂದ ನೀವೇನು ಕಲ್ತ್ರಿ ಕಮೆಂಟ್ ಮಾಡಿ. Thank you.